Welcome to GK quiz. ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ಗೊತ್ತೋ ಅಷ್ಟು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ
ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಹಾಸಿಗೆ ಇಲ್ಲದೆ ನೆಲದ ಮೇಲೆ ಮಲಗುವುದು ಕಾನೂನುಬಾಹಿರವಾಗಿದೆ? A Bharat, B Korea, C China, D America. ನಿಮ್ಮ ಸರಿಯಾದ ಉತ್ತರ ಬಿ ಅಮೆರಿಕ. ನಿಮ್ಮ ಎರಡನೆಯ ಪ್ರಶ್ನೆ, ಯಾವ ದೇಶದಲ್ಲಿ 10 ಮರಗಳನ್ನು ನೆಟ್ಟರೆ ಸರ್ಕಾರಿ ಉದ್ಯೋಗ ನೀಡಲಾಗುತ್ತದೆ? A Bharat, B Japan, C Philippines, D America. ನಿಮ್ಮ ಸರಿಯಾದ ಉತ್ತರ ಸಿ ಫಿಲಿಪೈನ್ಸ್. ನಿಮ್ಮ ಮೂರನೆಯ ಪ್ರಶ್ನೆ, ಯಾವ ಪಕ್ಷಿ ಮನುಷ್ಯನಂತೆ ಅಳುತ್ತದೆ? ಎ ಗಿಳಿ, ಬಿ ಕೋಗಿಲೆ, ಸಿ ನವಿಲು, ಡಿ ಲೋಯರ್ ಪಕ್ಷಿ. ನಿಮ್ಮ ಸರಿಯಾದ ಉತ್ತರ ಡಿ ಲೋಯರ್ ಪಕ್ಷಿ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಗೌತಮ ಬುದ್ಧರ ಬಾಲ್ಯದ ಹೆಸರು ಏನಾಗಿತ್ತು? A Rahul, B Gautama, C Siddharth, D Ayush. ನಿಮ್ಮ ಸರಿಯಾದ ಉತ್ತರ ಸಿ ಸಿದ್ಧಾರ್ಥ್. ನಿಮ್ಮ ಐದನೆಯ ಪ್ರಶ್ನೆ, ಯಾವ ಜೀವಿ ನಿಂತು ನಿದ್ರೆ ಮಾಡುತ್ತದೆ? ಎ ಒಂಟೆ, ಬಿ ಜಿರಾಫೆ, ಸಿ ಕುದುರೆ, ಡಿ ಹಂದಿ. ನಿಮ್ಮ ಸರಿಯಾದ ಉತ್ತರ ಸಿ ಕುದುರೆ. ನಿಮ್ಮ ಆರನೆಯ ಪ್ರಶ್ನೆ, ಪ್ರತಿದಿನ ಕಡಲೆಕಾಯಿ ಮತ್ತು ಬೆಲ್ಲ ತಿನ್ನುವುದರಿಂದ ಯಾವುದು ಹೆಚ್ಚಾಗುತ್ತದೆ? ಎ ಎತ್ತರ, ಬಿ ಶಕ್ತಿ, ಸಿ ದಪ್ಪ, ಡಿ ಮೆದುಳು. ನಿಮ್ಮ ಸರಿಯಾದ ಉತ್ತರ ಬಿ ಶಕ್ತಿ. ನಿಮ್ಮ ಏಳನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಸೂರ್ಯನು ಅತ್ಯಂತ ಮೊದಲು ಅಸ್ತಮಿಸುತ್ತಾನೆ? A New Zealand, B Bharat, C Japan, D Norway. ನಿಮ್ಮ ಸರಿಯಾದ ಉತ್ತರ ಎ ನ್ಯೂಜಿಲೆಂಡ್. ನಿಮ್ಮ ಎಂಟನೆಯ ಪ್ರಶ್ನೆ, ಹಸಿರು ಮೆಣಸಿನಕಾಯಿ ತಿನ್ನುವುದರಿಂದ ಯಾವ ರೋಗ ಸರಿಹೋಗುತ್ತದೆ? A cancer, B liver, C ಪಿತ್ತಕಲ್ಲು, D ರಕ್ತ ಶುದ್ಧೀಕರಣ. ನಿಮ್ಮ ಸರಿಯಾದ ಉತ್ತರ ಡಿ ರಕ್ತ ಶುದ್ಧೀಕರಣ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಕೋಲ್ಗೇಟ್ನಲ್ಲಿ ಯಾವ ಪ್ರಾಣಿಯ ರಕ್ತವನ್ನು ಬೆರೆಸಲಾಗುತ್ತದೆ? ಎ ನಾಯಿಯ, ಬಿ ಹಸುವಿನ, ಸಿ ಹಂದಿಯ, ಡಿ ಆನೆಯ.
ನಿಮ್ಮ ಸರಿಯಾದ ಉತ್ತರ ಸಿ ಹಂದಿಯ. ಈ ಪ್ರಶ್ನೆ ನಿಮಗಾಗಿ. ಒಂಟೆಗಳು ನೀರು ಕುಡಿಯದೆ ಎಷ್ಟು ದಿನಗಳವರೆಗೆ ಬದುಕಬಲ್ಲವು? ಎ 2 ತಿಂಗಳು, ಬಿ 3 ತಿಂಗಳು, ಸಿ 5 ತಿಂಗಳು, ಡಿ 7 ತಿಂಗಳು. ಈ ಪ್ರಶ್ನೆಯ ಉತ್ತರವನ್ನು ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಧನ್ಯವಾದಗಳು.